ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ನಿಮ್ಮ ಒಂದು ಅತ್ತೆಯ ಸ್ವಭಾವ ಯಾವ ಥರ ಇದೆ ಅಂತ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಈ ಲೇಡೀಸಿಗೆ, ಹೆಚ್ಚಾಗಿ ಲೇಡೀಸಿಗೆ ಇದ್ರ ಬಗ್ಗೆ ತುಂಬ ಒಂದು ಕುತೂಹಲ ಇರ್ತದೆ. ತಾನು ಮದುವೆ ಆದಮೇಲೆ ತನ್ನ ಒಂದು ಅತ್ತೆ ಅಂದರೆ ತನ್ನ ಸಂಗಾತಿಯ ಒಂದು ತಾಯಿ ಅವರ ಸ್ವಭಾವ ಯಾವ ಥರ ಇದೆ, ಜೋರಿರ್ತಾರ, ತುಂಬ ಒಳ್ಳೆ ಕ್ಯಾರೆಕ್ಟರ್ ಇರ್ತದ ಅಥವಾ ಜಗಳ ಮಾಡ್ತಾರೆ ಅಂತ ತುಂಬ ಒಂದು ಲೇಡೀಸಿಗೆ ತುಂಬ ಒಂದು ಕುತೂಹಲ ಇರ್ತದೆ. ಅದು ಇವತ್ತು ಜಾತಕದಲ್ಲಿ ಯಾವ ಥರ ಪ್ರೊಡಕ್ಷನ್ ಮಾಡೋದು ಅಂತ ತಿಳ್ಕೊಳ್ಳೋಣ. ಇಲ್ಲಿ ಸಾಮಾನ್ಯವಾಗಿ ಇದು ನಾವು ಲಗ್ನ ಅಂತ ತಿಳ್ಕೊಳ್ಳೋಣ. ಇದು ಲಗ್ನ, ಇದು ಮೀನ ಲಗ್ನ ಅಂತ ತಿಳ್ಕೊಳ್ಳೋಣ. ಇಲ್ಲಿ ಲಗ್ನ ಅಂತ ಹೇಳಿದ್ರೆ ನೀವು ನಿಮ್ಮ ಒಂದು ಕ್ಯಾರೆಕ್ಟರ್. ಲಗ್ನದ ನಾಲ್ಕನೇ ಮನೆ ಅಂತ ಹೇಳಿದ್ರೆ ನಿಮ್ಮ ತಾಯಿ. 1 2 3 4. ಲಗ್ನದ ನಾಲ್ಕನೇ ಮನೆ ಅಂತ ಹೇಳಿದ್ರೆ ಅದು ನಿಮ್ಮ ತಾಯಿ, ಜಾತಕರ ತಾಯಿ. ಅಂದರೆ ಏಳನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಸಂಗಾತಿ. 4 5 6 7. ಇಲ್ಲಿ ಏಳನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಸಂಗಾತಿ, ನೀವು ಮದುವೆ ಆಗುವ ವ್ಯಕ್ತಿಯ ವ್ಯಕ್ತಿ ಇದ್ದಾರಲ್ಲ ಅವರದ್ದು, ಅವರ ಮನೆ ಇದು ಏಳನೇ ಮನೆ. ಲಗ್ನದ ಏಳನೇ ಮನೆ ಅಂತ ಹೇಳಿದ್ರೆ ನೀವು ಮದುವೆ ಆಗುವ ಒಂದು ವ್ಯಕ್ತಿಯ ಒಂದು ಮನೆ, ನಿಮ್ಮ ವೈಫ್ ಅಥವಾ ಹಸ್ಬೆಂಡ್ ಮನೆ. ಇಲ್ಲಿಂದ ನಾಲ್ಕನೇ ಮನೆ ನಿಮ್ಮ ಒಂದು ಅತ್ತೆಯ ಮನೆ ಆಗ್ತದೆ. ಇಲ್ಲಿ ಏಳನೇ ಮನೆ ನಿಮ್ಮ ಸಂಗಾತಿಯ ಮನೆ. ಏಳನೆಯಿಂದ ಕೌಂಟ್ ಮಾಡಿ ನಾಲ್ಕನೇ ಮನೆ ಬರಬೇಕು. 1 2 3 4. ಇದು ನಿಮ್ಮ ಸಂಗಾತಿಯ ಮನೆ ಆಗುತ್ತೆ ನಾಲ್ಕನೇ ಮನೆ. ಅಂದರೆ ಲಗ್ನಕ್ಕೆ ಇದು 10ನೇ ಮನೆ ಆಗುತ್ತೆ. ಲಗ್ನದ ಕೌಂಟ್ ಮಾಡಿದಾಗ 10ನೇ ಮನೆ ಬರಬೇಕು. ಏಳನೇ ಮನೆಯಿಂದ ನಾಲ್ಕನೇ ಮನೆ ಅಂದರೆ ನಿಮ್ಮ ತಾಯಿ, ನಿಮ್ಮ ಸಂಗಾತಿಯ ತಾಯಿ, ನಿಮ್ಮ ಒಂದು ಅತ್ತೆ, ನಿಮ್ಮ ಒಂದು ಅತ್ತೆಯ ಮನೆ 10ನೇ ಮನೆ ಆಗುತ್ತೆ. ಇದು ಲಗ್ನ. ಲಗ್ನದಿಂದ ನಾಲ್ಕನೇ ಮನೆ ಅಂದರೆ ನೀವು, ಲಗ್ನದಿಂದ ಏಳನೇ ಮನೆ ಅಂದರೆ ನಿಮ್ಮ ಸಂಗಾತಿ, ಗಂಡ ಅಥವಾ ಹೆಂಡತಿ. ಏಳನೇ ಮನೆಯಿಂದ ನಾಲ್ಕನೇ ಮನೆ ಅಂತ ಹೇಳಿದ್ರೆ 10ನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಒಂದು ಅತ್ತೆ. ಇದು ನಿಮ್ಮ ಅತ್ತೆಯ ಕ್ಯಾರೆಕ್ಟರನ್ನು ಸೂಚಿಸ್ತದೆ. ಇಲ್ಲಿ ನಿಮ್ಮ ಅತ್ತೆ ಯಾವ ಥರ ಇದ್ದಾರೆ ಅಂತ ತಿಳ್ಕೊಳ್ಬೇಕಾದ್ರೆ ಇಲ್ಲಿ 10ನೇ ಮನೆ ಅಧಿಪತಿ ನೀಚ ಆಗಿರಬಾರ್ದು, ಆಮೇಲೆ ಅಸ್ತ ಆಗಿರಬಾರ್ದು, ಡಿಗ್ರಿ ಕಮ್ಮಿ ಇದ್ದು ದುರ್ಬಲ ಆಗಿರಬಾರ್ದು, ಇಲ್ಲಿ ಪಾಪಗ್ರಹಗಳಿರಬಾರ್ದು. ಪಾಪಗಳಂದರೆ ರಾಹು, ಕೇತು, ಶನಿ ಈ ಥರ ಪಾಪಗಳಿರಬಾರ್ದು. ಈ ಥರ ಇದ್ದರೆ ಏನಾಗ್ತಂದರೆ ನಿಮ್ಮ ಅತ್ತೆ ನಿಮ್ಮ ಜೊತೆ ತುಂಬ ಚೆನ್ನಾಗಿರಲ್ಲ, ನಿಮ್ಮ ಜೊತೆ ಹೊಂದಾಣಿಕೆ ಇರುವಂಥ ವ್ಯಕ್ತಿತ್ವ ಆಗಿರಲ್ಲ ಅವರು. ನಿಮ್ಮ ಜೊತೆ ಜಗಳ ಮಾಡ್ಬೋದು, ಈ ಥರ ಎಲ್ಲ ಆಗುತ್ತೆ. ಅಂದರೆ 10ನೇ ಮನೆ ಅಧಿಪತಿ ತುಂಬ ಚೆನ್ನಾಗಿರಬೇಕು. 10ನೇ ಮನೆ ಅಧಿಪತಿ ತುಂಬ ಚೆನ್ನಾಗಿದ್ರೆ ಮಾತ್ರ ಅವರು ನಿಮ್ಮ ಜೊತೆ ಚೆನ್ನಾಗಿರ್ತಾರೆ. 10ನೇ ಮನೆ ಅಧಿಪತಿ ಏನಾದರೂ ನೀಚ ಆಗಿದ್ದರೆ, ಅಸ್ತ ಆಗಿದ್ದರೆ, ದುರ್ಬಲ ಆಗಿದ್ದರೆ, ಶತ್ರು ಮನೆಯಲ್ಲಿದ್ದರೆ ನಿಮ್ಮ ಅತ್ತೆ ನಿಮ್ಮ ಜೊತೆ ಚೆನ್ನಾಗಿರಲ್ಲ ಅಂತ ಅರ್ಥ. ಇಲ್ಲಿ ಏನಾದರೂ 10ನೇ ಮನೆ ಅಧಿಪತಿ ಸ್ವಂತ ಮನೆಯಲ್ಲೇ ಇದ್ದರೆ, ಉದಾಹರಣೆಗೆ ಇಲ್ಲಿ 10ನೇ ಮನೆ ಅಧಿಪತಿ ಯಾರಾಗ್ತಾರೆ? ಗುರು ಆಗ್ತಾರೆ. ಇಲ್ಲಿ ಗುರು ಸ್ವಂತ ಮನೆಯಲ್ಲೇ ಇದ್ದರೆ, 10ನೇ ಮನೆ ಅಧಿಪತಿ ಸ್ವಂತ ಮನೆಯಲ್ಲಿದ್ದರೆ ಅಥವಾ ಕೇಂದ್ರದಲ್ಲಿ ತ್ರಿಕೋನದಲ್ಲಿದ್ದರೆ ನಿಮ್ಮ ಒಂದು ಅತ್ತೆ ತುಂಬ ಒಳ್ಳೆಯ ಕ್ಯಾರೆಕ್ಟರ್ ಹೊಂದಿರ್ತಾರೆ. ನಿಮ್ಮ ಜೊತೆ ಕೂಡ ತುಂಬ ಚೆನ್ನಾಗಿರ್ತಾರೆ. ಸೊಸೆ ಜೊತೆ ಕೂಡ ತುಂಬ ತಾಯಿ ಜೊತೆನೇ, ತಾಯಿ ಥರನೇ ಇರ್ತಾರೆ. 10ನೇ ಮನೆ ಅಧಿಪತಿ ತುಂಬ ಒಂದು ಒಳ್ಳೆ ರಾಜಯೋಗ ಉಂಟು ಮಾಡಿದರೆ ಮತ್ತು ತುಂಬ ಒಂದು ಸಮಾಜದಲ್ಲಿ ಕೂಡ ಒಂದು ಒಳ್ಳೆ ಹೆಸರಿರ್ತದೆ 10ನೇ ಮನೆ ಅಧಿಪತಿ ಕೇಂದ್ರ ತ್ರಿಕೋನದಲ್ಲಿದ್ದರೆ. 10ನೇ ಮನೆ ಅಧಿಪತಿ 10ನೇ ಮನೆಯಲ್ಲಿದ್ದರೂ ಕೂಡ ನಿಮ್ಮ ಅತ್ತೆ ಒಂದು ತುಂಬ ಚೆನ್ನಾಗಿ ನಿಮಗೆ ಸಪೋರ್ಟಿವ್ ಆಗಿರ್ತಾರೆ.
ನೆಕ್ಸ್ಟ್ ಬರೋದು ಇಲ್ಲಿ ಗ್ರಹಗಳಿದ್ರೆ 10ನೇ ಮನೆಯಲ್ಲಿರುವಂಥ ಗ್ರಹಗಳ ಪ್ರಕಾರ ನಿಮ್ಮೊಂದು ಅತ್ತೆಯ ಕ್ಯಾರೆಕ್ಟರ್ ಯಾವ ಥರ ಇದೆ ಅಂತ ನೋಡೋಣ. ಇಲ್ಲಿ 10ನೇ ಮನೆಯಲ್ಲಿ ಏನಾದರೂ ಚಂದ್ರ ಇದ್ದರೆ ನಿಮ್ಮ ಒಂದು ಅತ್ತೆ ನಿಮಗೆ ಒಂದು ತುಂಬ ಕೇರಿಂಗ್ ನೇಚರನ್ನು ಹೊಂದಿರ್ತಾರೆ, ನಿಮಗೆ ಒಂದು ತುಂಬ ಸಪೋರ್ಟ್ ಮಾಡ್ತಾರೆ. ನಿಮ್ಮ ಅತ್ತೆ ನೋಡಲಿಕ್ಕೆ ತುಂಬ ಚೆನ್ನಾಗಿರ್ತಾರೆ. ಇಲ್ಲಿ 10ನೇ ಮನೆಯಲ್ಲಿ ಏನಾದರೂ ಶುಕ್ರ ಇದ್ದರೂ ಕೂಡ ನಿಮ್ಮ ಅತ್ತೆ ತುಂಬ ಚೆನ್ನಾಗಿರ್ತಾರೆ, ಸ್ಮೈಲ್ ಫೇಸ್ ಹೊಂದಿರ್ತಾರೆ, ನೋಡಲಿಕ್ಕೆ ತುಂಬ ಚೆನ್ನಾಗಿರ್ತಾರೆ, ನಗು ಮುಖ ಇರ್ತದೆ 10ನೇ ಮನೆಯಲ್ಲಿ ಶುಕ್ರ ಇದ್ದರೆ. ಮತ್ತು ಕಲೆ ಸಾಹಿತ್ಯದ ಬಗ್ಗೆ ಆಸಕ್ತಿ ಇರ್ತದೆ. 10ರ ಮನೆಯಲ್ಲಿ ರವಿ ಇದ್ದರೆ ನಿಮ್ಮ ಅತ್ತೆ ನಿಮ್ಮ ಜೊತೆ ಸ್ವಲ್ಪ ಅಧಿಕಾರ ಚಾಲನೆ ಮಾಡಬಹುದು. ನಿಮ್ಮ ಜೊತೆ ನಿಮ್ಮ ಅತ್ತೆ ಅಧಿಕಾರ ಚಲಾಯಿಸ್ಬೋದು ರವಿ ಇದ್ದರೆ. ಸರ್ಕಾರಿ ಕ್ಷೇತ್ರದಲ್ಲಿ ಕೂಡ ಇರ್ಬೋದು. 10ನೇ ಮನೆಯಲ್ಲಿ ಬುಧ ಇದ್ದರೆ ನಿಮ್ಮ ಅತ್ತೆ ಡ್ಯೂಯಲ್ ಕ್ಯಾರೆಕ್ಟರ್ ಹೊಂದಿರ್ತಾರೆ, ಆ ಕಡೆ ಈ ಕಡೆ ಎರಡು ಕಡೆ ಹೇಳಿ ಕೊಡೋದು, ಈ ಥರ ಒಂದು ಡ್ಯೂಯಲ್ ಕ್ಯಾರೆಕ್ಟರ್ ಹೊಂದಿರ್ತಾರೆ. 10ನೇ ಮನೆಯಲ್ಲಿ ಶನಿ ಇದ್ದರೆ ತುಂಬ ಶಿಸ್ತು ಕಟ್ಟುನಿಟ್ಟಾಗಿರ್ತಾರೆ, ನಿಮ್ಮ ಜೊತೆ ಸ್ವಲ್ಪ ಕಟ್ಟುನಿಟ್ಟು ಮಾಡ್ಬೋದು. ನೀವು ಇದೇ ಥರ ಮಾಡಬೇಕು, ಆ ಥರ ಮಾಡಬೇಕಂತ ಕಟ್ಟುನಿಟ್ಟು ಹಾಕ್ಬೋದು 10ನೇ ಮನೆಯಲ್ಲಿ ಶನಿ ಇದ್ದರೆ. ಆಮೇಲೆ 10ನೇ ಮನೆಯಲ್ಲಿ ಗುರು ಇದ್ದರೆ ನಿಮ್ಮ ತಾಯಿ ನಿಮ್ಮ ಜೊತೆ ತುಂಬ ಚೆನ್ನಾಗಿರ್ತಾರೆ, ನಿಮಗೆ ತಾಯಿ ಥರನೇ ಇರ್ತಾರೆ. ನಿಮ್ಮ ಅತ್ತೆ ತುಂಬ ಧರ್ಮದ ಬಗ್ಗೆ ತುಂಬ ಆಸಕ್ತಿ ಇರ್ತದೆ ನಿಮ್ಮ ಒಂದು ಅತ್ತೆಗೆ. 10ನೇ ಮನೆಯಲ್ಲಿ ರಾಹು ಏನಾದರೂ ಇದ್ದರೆ ನಿಮ್ಮ ಒಂದು ಅತ್ತೆ ಏನೇನೋ ಮಾತಾಡ್ತಾರೆ, ನಿಮ್ಮ ಜೊತೆ ಜಗಳ ಆಡ್ಬೋದು, ಸ್ವಲ್ಪ ಡ್ಯೂಯಲ್ ಕ್ಯಾರೆಕ್ಟರ್ ಇರ್ತದೆ, ಸ್ವಲ್ಪ ಮೋಸಗಾರಿಕೆ ಬುದ್ಧಿ ಹೊಂದಿರ್ತಾರೆ ಇವರು. 10ನೇ ಮನೆಯಲ್ಲಿ ಕೇತು ಇದ್ದರೆ ನಿಮ್ಮ ಒಂದು ಅತ್ತೆ ತುಂಬ ಒಂದು ರಹಸ್ಯಾತ್ಮಕ ಸ್ವಭಾವ ಹೊಂದಿರ್ತಾರೆ, ನಿಮ್ಮ ಜೊತೆ ಅಟ್ಯಾಚ್ಡ್ ಅಷ್ಟೇನು ಇರಲ್ಲ ಅವರಿಗೆ, ನಿಮ್ಮ ಒಂದು ಅತ್ತೆಗೆ. ನಂತರ 10ನೇ ಮನೇಲಿ ಏನಾದರೂ ಮಂಗಳಿದ್ದರೆ, ಕುಜ ಇದ್ದರೆ ನಿಮ್ಮ ಜೊತೆ ಜಗಳ ಅಂತ ಪಕ್ಕ ಮಾಡೇ ಬಿಡ್ತಾರೆ. 10ನೇ ಮನೇಲಿ ಮಂಗಳ ಇದ್ದರೆ ನಿಮ್ಮ ಅತ್ತೆ ನಿಮ್ಮ ಜೊತೆ ಜಗಳ ಮಾಡೇ ಮಾಡ್ತಾರೆ ಅಂತ ಹೇಳ್ಬೋದು. ಸ್ವಲ್ಪ ಸ್ಟ್ರೈಟ್ ಆಗಿರ್ತಾರೆ ಇವರು, ತುಂಬ ಶಿಸ್ತು ಕಟ್ಟುನಿಟ್ಟಾಗಿ ಹೊಂದಿರ್ತಾರೆ. ಒಟ್ಟಾರೆಯಾಗಿ ಇಲ್ಲಿ 10ನೇ ಮನೆಯಲ್ಲಿ ಶುಕ್ರ ಇದ್ದರೆ ಒಳ್ಳೆಯದು, ಗುರು ಇದ್ದರೆ ಒಳ್ಳೆಯದು, ಬುಧ ಇದ್ದರೆ ಒಳ್ಳೆಯದು, ಚಂದ್ರ ಇದ್ದರೆ ಒಳ್ಳೆಯದು. ಮತ್ತು ಬೇರೆ ಗ್ರಹಗಳಿದ್ದರೆ ದೃಷ್ಟಿ ಕೂಡ ಇದ್ದರೆ ಇದು ಅಪ್ಲೈ ಆಗುತ್ತೆ. ಇದು ನಿಮ್ಮ ಅತ್ತೆಯ ಒಂದು ಕ್ಯಾರೆಕ್ಟರನ್ನು ಹೇಳ್ತದೆ. ಮೇನಾಗಿ 10ನೇ ಮನೆ ಅಧಿಪತಿ ತುಂಬ ಚೆನ್ನಾಗಿರಬೇಕು. ಇದು ನಿಮ್ಮ ಅತ್ತೆಯ ಒಂದು ಸ್ವಭಾವವನ್ನು ನೋಡುವಂಥ ಒಂದು ವಿಧಾನ. ನಿಮಗೆ ಅರ್ಥ ಆಗದಿದ್ದರೆ ಏನಂದರೆ ಇದನ್ನು ಪುನಃ ಪುನಃ ನೋಡಿ. ನಾನು ಇನ್ನೊಂದು ಸಲ ಹೇಳ್ತೇನೆ ನೋಡಿ. ಲಗ್ನ ಅಂತ ಹೇಳಿದ್ರೆ ನೀವು, ಲಗ್ನ ಅಂತ ಹೇಳಿದ್ರೆ ನೀವು, ಲಗ್ನದಿಂದ 4ನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಒಂದು ತಾಯಿ, ಲಗ್ನದಿಂದ 7ನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಒಂದು ಸಂಗಾತಿ, ಗಂಡ ಅಥವಾ ಹೆಂಡತಿ. ಏಳನೇ ಮನೆಯಿಂದ 4ನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಅತ್ತೆ, ಅಂದರೆ ನಿಮ್ಮ ಸಂಗಾತಿಯ ತಾಯಿ. ಅಂದರೆ 7ನೇ ಮನೆಯಿಂದ 4ನೇ ಮನೆ ಅಂತ ಹೇಳಿದ್ರೆ ಒಂದೇ, ಲಗ್ನದಿಂದ 10ನೇ ಮನೆ ಅಂತ ಹೇಳಿದ್ರು ಒಂದೇ. ಇದು ನಿಮ್ಮ ತಾಯಿ ಆಗ್ತಾರೆ, ನಿಮ್ಮ ಒಂದು ಸಂಗಾತಿಯ ತಾಯಿ. ಇದು ನಿಮ್ಮ ಒಂದು ಅತ್ತೆಯ ಒಂದು ಕ್ಯಾರೆಕ್ಟರ್ ನೋಡುವಂಥ ಒಂದು ವಿಧಾನ. ನಿಮಗೆ ಅರ್ಥ ಆಗದಿದ್ದರೆ ಇದನ್ನು ಪುನಃ ಪುನಃ ನೋಡಿ. ನಿಮಗೇನಾದರೂ ಜಾತಕ ವಿಶ್ಲೇಷಣೆ ಮಾಡಬೇಕಂತ ನಮ್ಮ ಒಂದು ವಾಟ್ಸಪ್ ಸಂಖ್ಯೆ 7090637934. ಈ ವಾಟ್ಸಪ್ ಸಂಖ್ಯೆಗೆ ಮೆಸೇಜ್ ಮಾಡಿದರೆ ನಿಮಗೆ ನಿಮ್ಮ ಜಾತಕದ ಬಗ್ಗೆ ವಿಶ್ಲೇಷಣೆ ಮಾಡಿ ಕೊಡ್ತೇವೆ. ಮತ್ತೇನಾದರೂ ನಿಮಗೆ ಜ್ಯೋತಿಷ್ಯ ಕ್ಲಾಸ್ ಬೇಕಂದ್ರೂ ಕೂಡ ನೀವು ಸಂಪರ್ಕ ಮಾಡ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.